ವಿಮಾನದಲ್ಲಿ ಒಮ್ಮೆಯಾದರೂ ಹೋಗಬೇಕು ಪ್ರಯಾಣ ಮಾಡಿದ ಅನುಭವ ಅನುಭವಿಸಬೇಕು ಜೀವನದಲ್ಲಿ ಒಮ್ಮೆಯಾದರೂ ವಿಮಾನ ಪ್ರಯಾಣ ಬೆಳೆಸಬೇಕು ಎಂಬ ಕನಸು ಕಾಣುತ್ತಿದ್ದ ಸರ್ಕಾರಿ ಶಾಲೆಯ ಮಕ್ಕಳ ಕನಸು ಇದೀಗ ನನಸಾಗಿದೆ ಹೌದು ಹುಬ್ಬಳ್ಳಿಯ ರೌಂಡ್ ಟೇಬಲ್ ಇಂಡಿಯಾ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾ ಸಪನೋಕಿ ಉಡಾನ್ ಫ್ಲೈಟ್ ಆಫ್ ಫ್ಯಾಂಟಸಿ ಕಾರ್ಯಕ್ರಮದ ಮೂಲಕದ ಹುಬ್ಬಳ್ಳಿಯ ಉಣಕಲ್ನ ಆಶ್ರಯ ಕಾಲೋನಿಯ ಜೆಎಚ್ಪಿಎಸ್ ಸರ್ಕಾರಿ ಶಾಲೆಯ ಆರು ಮತ್ತು ಏಳನೇ ತರಗತಿಯ ಸರ್ಕಾರಿ ಶಾಲೆಯ ಹತ್ತೊಂಬತ್ತು ವಿದ್ಯಾರ್ಥಿಗಳು ನಾಲ್ಕು ಶಿಕ್ಷಕರನ್ನು ವಿಮಾನದಲ್ಲಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗಿದ್ದಾರೆ ಇವತ್ತು ಫ್ಲೈಟ್ ಫ್ಯಾಂಟಸಿ ಅಂತ ಹೇಳಿ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ ಇಲ್ಲಿಂದ ನಾವು ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನು ಹುಬ್ಲಿ ಟು ಬ್ಯಾಂಗ್ಳೂರ್ ಮತ್ತು ಬ್ಯಾಂಗ್ಳೂರ್ ಟು ಹುಬ್ಲಿ ವಾಪಸ್ ಕರ್ಕೊಂಡು ಬರ್ತೀವಿ ಫುಲ್ ಡೇ ಬ್ಯಾಂಗ್ಳೂರ್ ಸಿಟಿ ಟೂರಿಂಗ್ ಟೂರಿಗಿರ್ತಿದೆ ಸೊ ಇದು ಏನಂತಾರೆ ಬಡ ಮಕ್ಕಳಿಗೆ ಒಂದು ವಿಮಾನದಲ್ಲಿ ಒಂದು ಪ್ರಯಾಣಿಸುವ ಅವಕಾಶ ಮತ್ತೆ ಮುಂದುವರೆದ ತತ್ವಜ್ಞಾನ ಎಲ್ಲ ಅವರಿಗೆ ಅರ್ಥ ಆಗಲಿ ನೋಡ್ಕೊಳ್ಳಿ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ ನಾವು ಇವತ್ತು ಅತ್ಯದ್ಭುತವಾದ ಒಂದು ಇದು ಒಂದು ವಿಮಾನಯಾನದ ಯೋಜನೆ ಕೂಡ ಫ್ಲೈಟ್ ಆಫ್ ಫ್ಯಾಂಟಸಿ ಅನ್ನುವಂಥ ಒಂದು ಯೋಜನೆಯನ್ನು ನಮ್ಮ ಶಾಲೆಗೆ ಅವರು ಆಫರ್ ಕೊಟ್ಟಾಗ ನನಗೆ ಅತ್ಯದ್ಭುತವಾದ ಆಶ್ಚರ್ಯಕರವಾದ ಒಂದು ಅನುಭವ ನನ್ನೊಳಗೆ ಆಯಿತು ಆ ನಿಟ್ಟಿನೊಳಗೆ ನಾವು ಅವ್ರಿಗೆ ಒಳ್ಳೆ ಅಕ್ಸೆಪ್ಟ್ ಮಾಡಿಕೊಂಡು ಅವರಿಗೆ ಒಂದು ಕ ಇದನ್ನು ಮಾಡಿ ಕೊಟ್ಟಾಗ ಅವರು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಎಲ್ಲ ಹದಿನಾರು ಮಕ್ಕಳು ಮತ್ತು ನಾಲ್ಕು ಶಿಕ್ಷಕಿಯರಿಗೆ ಇದಕ್ಕೆ ಈ ಯೋಜನೆಗೆ ಒಳಪಟ್ಟು ಈ ವಿಮಾನದ ಟಿಕೆಟ್ಗಳನ್ನು ಬುಕ್ ಮಾಡಿ ನಮಗೆ ಆಹ್ವಾನ ಕೊಟ್ಟರು ಹುಬ್ಬಳ್ಳಿಯ ವಿಮಾನ ನಿಲ್ದಾಣದಿಂದ ಮಂಗಳವಾರ ಬೆಳಿಗ್ಗೆ ವಿಮಾನದಲ್ಲಿ ಬೆಂಗಳೂರಿಗೆ ಹೋಗಿದ್ದು ಮಕ್ಕಳು ಮತ್ತು ಶಿಕ್ಷಕರು ಬೆಂಗಳೂರಿನ ವಿಧಾನಸೌಧ ಹೈಕೋರ್ಟ್ ವಿಶ್ವೇಶ್ವರಯಂ ಮ್ಯೂಸಿಯಂ ನೆಹರು ತಾರಾಲಯ ಬನ್ನೇರುಘಟ್ಟ ಉದ್ಯಾನವನಕ್ಕೆ ಭೇಟಿ ನೀಡಿದ್ದಾರೆ ಇಂಡಿಯಾ ನಮಗೆ ಇಲ್ಲಿ ಇದ್ರಿ ವಿಮಾನ ಒಳಗೆ ಕರ್ಕೊಂಡ್ ಇಟ್ಟಿದ್ದ ಭಾಳ ಖುಷಿ ಆಗೈತ್ರಿ ಅವ್ರಿಗೆ ಧನ್ಯವಾದಗಳು ಅದ ಹೋಗಿದ್ದಿಲ್ಲ ಅವರು ಬಾಳ್ ಸಹಾಯ ಮಾಡ್ಯಾರ ಅಂತ ಮುಂದ್ ನಾವು ಈ ರೀತಿ ಆಗ್ಬೇಕಂತ ವಿಮಾನ ನಾ ನಮ್ ಹೆಸರು ಮಧು ಕಲ್ಲಪ್ಪ ಸೂರ್ಯವಂಶಿ ರೌಂಡ್ ಟೇಬಲ್ ಇಂಡಿಯಾ ಚೇರ್ಮನ್ ಅರ್ಜುನ ಮಹಾಜನ್ ಮಾತನಾಡಿ ಆಧುನಿಕ ಶಿಕ್ಷಣದ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಎಲ್ಲವನ್ನೂ ತೋರಿಸಬೇಕು ಕಲಿಕೆಗೆ ಆದ್ಯತೆ ನೀಡುವ ದೃಷ್ಟಿಯಿಂದ ಮಕ್ಕಳನ್ನು ವಿಮಾನದಲ್ಲಿ ಪ್ರವಾಸ ಮಾಡಿಸಲಾಗಿದೆ ಎಂದಿದ್ದಾರೆ ನಮಸ್ಕಾರ ಎಲ್ಲರಿಗೂ ನಾವು ರೌಂಡ್ ಟೇಬಲ್ ಇಂಡಿಯಾ ಲೇಡಿ ಸರ್ಕಲ್ ಇಂಡಿಯಾ ವತಿಯಿಂದ ಇವತ್ತು ಫ್ಲೈಟ್ ಫ್ಯಾಂಟಸಿ ಅಂತ ಹೇಳಿ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ ಇಲ್ಲಿಂದ ನಾವು ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನು ಹುಬ್ಳಿ ಟು ಬ್ಯಾಂಗ್ಳೂರ್ ಮತ್ತು ಬ್ಯಾಂಗ್ಳೂರ್ ಟು ಹುಬ್ಬಳ್ಳಿ ವಾಪಾಸ್ ರಿಟರ್ನ್ ಕರ್ಕೊಂಡು ಬರ್ತೀವಿ ಫುಲ್ ಡೇ ಬ್ಯಾಂಗ್ಳೂರ್ ಸಿಟಿ ಟೂರಿಂಗ್ ಇರ್ತಿದೆ ಇದರ ಉದ್ದೇಶ ಏನಂದ್ರೆ ಮಕ್ಕಳು ಅಡ್ವಾನ್ಸ್ ಏನೈತಿ ದುನ್ಯಾ ನೋಡಬೇಕು ಡೆವಲಪ್ ಆಗಬೇಕು ಅವ್ರ ಮೈಂಡ್ಸೆಟ್ ಚೇಂಜ್ ಆಗಿ ಅವರು ನಾವು ದೊಡ್ಡವ್ರ ಮಂಚ ಆಗಬೇಕು ಬೆಳಿಬೇಕು ಲೈಫಲ್ಲಿ ಅಂತ ಅದರ ಉದ್ದೇಶ ಆ ವತಿಯಿಂದ ಇದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದು ಸೈಟ್ ಸಿಂಗ್ ಬ್ಯಾಂಗ್ಳೂರು ಸಿಟಿ ಟೂರ್ ತೋರಿಸ್ತೀವಿ ವಿಧಾನಸೌಧ ಕಬಂದ್ ಪಾರ್ಕ್ ಮತ್ತು ಅವ್ರಿಗೆ ಕಿಡ್ ಜೋನಿಗೆ ಕರ್ಕೊಂಡ್ಬರ್ತೀವಿ ಅಲ್ಲ ಲೇಟೆಸ್ಟ್ ಟೆಕ್ನ ಗೇಮ್ಸ್ ಎಂಟರ್ಟೈನ್ಮೆಂಟ್ ಅವ್ರು ಮಾಡಿಸ್ಕೊಂಡ್ಬಂದು ಫುಲ್ ಡೇಟ್ ಟ್ರಿಪ್ ಮಾಡಿ ಈವ್ನಿಂಗ್ ರಿಟರ್ನ್ ಫ್ಲೈಟಾಗಿ ವಾಪಸ್ ಕರ್ಕೊಂಡ್ಬರ್ತೀವಿ ಯಾವ ಯಾವ ಇದು ಜೆ ಜೆ ಎಚ್ ಪಿ ಎಸ್ ಗೌರ್ಮೆಂಟ್ ಸ್ಕೂಲ್ ಆಶ್ರಯ ಕಾಲೋನಿ ಊನ್ಕಲ್ ಅರ್ಜುನ್ ಮಹಾಜನ್ ಚೇರ್ಮನ್ ರೌಂಡ್ ಟೇಬಲ್ ಒನ್ ಫೋರ್ಟಿ ಟು ಇವರು ಸ್ವರ್ಣ ಜರ್ತಾರ್ಕರ್ ಚೇರ್ಪರ್ಸನ್ ಲೇಡಿ ಸರ್ಕಲ್ ಇದು ಫ್ಲೈಟ್ ಆಫ್ ಫ್ಯಾಂಟಸಿ ಅಂತ ನಮ್ಮ ರೌಂಡ್ ಟೇಬಲ್ ಇಂಡಿಯಾ ಲೇಡಿ ಸರ್ಕಲ್ ಅವತಿಯಿಂದ ಈ ಆಯೋಜನೆ ಮಾಡಿದ್ಲಾಗಿದೆ ಸೊ ಇದು ಏನಂತಾರೆ ಬಡ ಮಕ್ಕಳಿಗೆ ಒಂದು ವಿಮಾನದಲ್ಲಿ ಒಂದು ಪ್ರಯಾಣಿಸುವ ಅವಕಾಶ ಮತ್ತೆ ಮುಂದುವರೆದ ತತ್ರಜ್ಞಾನ ಎಲ್ಲ ಅವರಿಗೆ ಅರ್ಥ ಆಗಲಿ ನೋಡ್ಕೊಳ್ಳಿ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ ಹದಿನೈದು ವಿದ್ಯಾರ್ಥಿಗಳಿದ್ದಾರೆ ಹದಿನಾರು ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಸಿಕ್ಸ್ ಅಂಡ್ ಸೆವೆಂತ್ ಸ್ಟ್ಯಾಂಡರ್ಡ್ ವಿಶ್ವಾಸ್ ಜೀವನ್ ಅವರು ವೈಸ್ ಚೇರ್ಮನ್ ಇನ್ನು ಶಾಲೆಯ ಶಿಕ್ಷಕಿ ಅನುಪೂರ್ಣ ಮುದುಗಲ್ ಮಾತನಾಡಿ ಇಂದು ಅತ್ಯದ್ಭುತ ವಿಮಾನಯಾನ ಕೈಗೊಂಡಿದ್ದೇವೆ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಕಲಿಯುತ್ತಿದ್ದಾರೆ ಅವರು ಸರಿಯಾಗಿ ಟ್ರೈನನ್ನು ನೋಡಿಲ್ಲ ಆದರೆ ಇದೀಗ ವಿಮಾನಯಾನ ಮಾಡಿದ್ದು ಖುಷಿ ತಂದಿದೆ ಇದೊಂದು ನಮ್ಮ ಸೌಭಾಗ್ಯ ನಮ್ಮ ಶಾಲೆಯನ್ನು ಗುರುತಿಸಿ ಮಕ್ಕಳಿಗೆ ವಿಮಾನದಲ್ಲಿ ಪ್ರವಾಸ ಮಾಡಿಸಿದ ರೌಂಡ್ ಟೇಬಲ್ ಇಂಡಿಯಾ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾಗೆ ಅಭಿನಂದನೆಗಳು ಎಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ರೌಂಡ್ ಟೇಬಲ್ ಒನ್ ಫೋರ್ಟಿ ಟು ಹಾಗೂ ಎಚ್ ಸಿ ಎಲ್ ಸಿ ಸೆವೆಂಟಿ ಒನ್ ಇವರ ಸೈ ಆಶ್ರಯದಲ್ಲಿ ನಾವಿವತ್ತು ಅತ್ಯದ್ಭುತವಾದ ಒಂದು ಇದು ಒಂದು ವಿಮಾನಯಾನದ ಯೋಜನೆ ಉಡಾನ್ ಫ್ಲೈಟ್ ಆಫ್ ಫ್ಯಾಂಟಸಿ ಅನ್ನುವಂಥ ಒಂದು ಯೋಜನೆಯನ್ನು ನಮ್ಮ ಶಾಲೆಗೆ ಅವರು ಆಫರ್ ಕೊಟ್ಟಾಗ ನನಗೆ ಅತ್ಯದ್ಭುತವಾದ ಆಶ್ಚರ್ಯಕರವಾದ ಒಂದು ಅನುಭವ ನನ್ನೊಳಗೆ ಆಯಿತು ಆ ನಿಟ್ಟಿನೊಳಗೆ ನಾವು ಅವ್ರಿಗೆ ಒಳ್ಳೆ ಅಕ್ಸೆಪ್ಟ್ ಮಾಡಿಕೊಂಡು ಅವರಿಗೆ ಒಂದು ಲೆಟರ್ ಕ ಇದನ್ನ ಮಾಡಿ ಕೊಟ್ಟಾಗ ಅವರು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಎಲ್ಲ ಹದಿನಾರು ಮಕ್ಕಳು ಮತ್ತು ನಾಲ್ಕು ಶಿಕ್ಷಕಿಯರಿಗೆ ಇದಕ್ಕೆ ಈ ಒಳಪಟ್ಟು ಈ ವಿಮಾನದ ಟಿಕೆಟ್ಗಳನ್ನು ಬುಕ್ ಮಾಡಿ ನಮಗೆ ಆಹ್ವಾನ ಕೊಟ್ಟರು ಈ ಮೂಲಕ ನಮಗೆ ಏನು ಏನಂದ್ರೆ ನಮ್ಮ ಮಕ್ಕಳಿಗೆ ಈ ಸರ್ಕಾರಿ ಶಾಲೆಗಳು ಅತಿ ಕೆಳಗಿನ ಬಿಲೋ ಪಾವರ್ಟಿ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ ಆ ನಿಟ್ಟಿನೊಳಗೆ ಆ ಮಕ್ಳು ನಿಜವಾಗ್ಲೂ ಅಂದರೆ ಟ್ರೈನ್ ಸಹಿತ ನೋಡಿರೋದಿಲ್ಲ ಅಂಥ ಮಕ್ಕಳಿಗೆ ನಾವು ನೋಡಿಲ್ಲ ಆ್ಯಕ್ಚುಲಿ ಅಂಥ ಮಕ್ಕಳಿಗೆ ಒಂದು ವಿಮಾನವಯಾನದ ಅದ್ಭುತವಾದ ಆಶ್ಚರ್ಯಕರವಾದ ನಮಗೆ ಏರ್ಪೋರ್ಟ್ ನೋಡೋದು ವಿಮಾನದಲ್ಲಿ ಹತ್ತುವುದೇ ಒಂದು ಸೌಭಾಗ್ಯದ ಸಂಗತಿ ನಮ್ಮ ಶಾಲೆಯ ಮಕ್ಕಳಂತೂ ಅತಿ ಕೆಳಗಿನ ಹಂತದಿಂದ ಬಂದಂಥವರು ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿ ಅವರು ನಮಗೆ ಈ ಆಹ್ವಾನವನ್ನು ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಶ್ರೀ ಅರ್ಜುನ್ ಮಹಾಜನ್ ಚೇರ್ಪರ್ಸನ್ ಹಾಗೂ ಶ್ರೀಮತಿ ಪೂಜಾ ಮಹಾಜನ್ ಸುವರ್ಣ ಜಗರ್ತಾರ್ ಇ ಜರ್ತಾರ್ ಗಾರ್ ಈ ಎಲ್ಲ ರೌಂಡ್ ೇಬಲ್ನ ಈ ಎಲ್ಲ ಸದಸ್ಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ ಮಕ್ಕಳನ್ನು ನಾವು ಬೆಂಗಳೂರಿನಲ್ಲಿ ಎಲ್ಲ ಕಡೆ ತಿರುಗಿಸಿ ವಾಪಸ್ ನಾವು ವಿಮಾನಯಾನದ ಮೂಲಕ ಇಂದು ರಾತ್ರಿ ಮತ್ತೆ ಹುಬ್ಬಳ್ಳಿಗೆ ಬರಲಿದ್ದೇವೆ ಈ ಮೂಲಕ ನಮ್ಮ ಶಾಲೆಗೆ ಕೊಟ್ಟಂತಹ ಈ ಅದ್ಭುತವಾದ ಅನುಭವಕ್ಕೆ ತ ಆ ಸಂಸ್ಥೆಯವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಶಾಲೆಯ ಸಮಸ್ತ ಬಳಗದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಒಟ್ಟಿನಲ್ಲಿ ಮೊದಲ ಬಾರಿ ವಿಮಾನದಲ್ಲಿ ಹಾರಾಟ ಮಾಡುವುದು ವಿದ್ಯಾರ್ಥಿಗಳಲ್ಲಿ ಇನ್ನಿಲ್ಲದ ಸಂತೋಷವನ್ನು ಮೂಡಿಸಿತ್ತು ಈ ಸಂದರ್ಭದಲ್ಲಿ ಲೇಡೀಸ್ ಸರ್ಕಲ್ ಇಂಡಿಯಾದ ಚೇರ್ಪರ್ಸನ್ ಸುವರ್ಣ ಜರತಾಲ್ಭರ್ ರೌಂಡ್ ಟೇಬಲ್ ಇಂಡಿಯಾ ಕಾರ್ಯದರ್ಶಿ ವಿಶ್ವನಾಥ ವಾಳ್ವೇಕರ್ ಪೂಜಾ ಮಹಾಜನ್ ವಿಶ್ವಾಸ ಜೀವಣ್ಣವರ ರೋಹಿತ್ ಲದ್ವಾ ಮಿಥುನ್ ಜಿಗಳೂರು ನಿತೇಶ ತೆಲಿಸರ್ ಅಕ್ಷಯ ಕೊಟ್ಟೂರ ಶೆಟ್ಟರ್ ಸಂತೋಷ ಕರಣ್ಣವರ ವಿಜೇಶ ಸೈಗಲ್ ಸೇರಿದಂತೆ ಇನ್ನಿತರರು ಇದ್ದರು thank you